ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಪ್ರತಿಯೊಬ್ಬರು parle g ಬಿಸ್ಕೆಟ್ ರುಚಿಯನ್ನು ನೋಡೇ ಇರುತ್ತೇವೆ. parle g ಬಿಸ್ಕೆಟ್ ಪ್ಯಾಕೆಟ್ ಮೇಲಿದ್ದ ಮಗುವಿನ ಫೋಟೋ sudhamurthy ಅವರದ್ದ ಅಸಲಿ ವಿಷಯ ಏನು ಎಂದು ತಿಳಿಯಬೇಕಾದಲ್ಲಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. parle g ಬಿಸ್ಕೆಟ್ ಹಾಗೂ sudhamurthy ಈ ಎರಡೂ ಹೆಸರುಗಳು ಭಾರತೀಯರಿಗೆ ತುಂಬಾ ಚಿರಪರಿಚಿತ. parle g ಬಿಸ್ಕೆಟ್ ಭಾರತದ ಬೋಲ್ಡ್ ಬಿಸ್ಕೆಟ್ ಉತ್ಪನ್ನಗಳಲ್ಲೊಂದು. 80 ಹಾಗೂ 90ರ ದಶಕದಲ್ಲಿ ಮಕ್ಕಳಿಗೆ ಈ ಬಿಸ್ಕೆಟ್ ಒಂದು ಸವಿನೆನಪು. ಇಂದಿಗೂ ಈ ಬಿಸ್ಕೆಟ್ನ ಅಭಿಮಾನಿಗಳು ಇದ್ದಾರೆ. 85 ವರ್ಷಗಳಷ್ಟು ಇತಿಹಾಸ ಹೊಂದಿರುವ parle ಕಂಪನಿಯ ಉತ್ಪನ್ನವಿದು. ಒಂದು ಕಪ್ ಟೀ ಜೊತೆ parle g ಬಿಸ್ಕೆಟ್ ಇದ್ದರೆ ಮುಗೀತು ಅನ್ನುವಂತಹ ಕಾಲವಿತ್ತು. ಆದರೆ ಈಗ ಆ ಅನುಭವ ಇಂದಿನ ಮಕ್ಕಳಿಗೆ ಸಿಗುವುದಿಲ್ಲ. ಇದೆಲ್ಲ ಏನೇ ಇದ್ದರೂ parle g ಪ್ಯಾಕೆಟ್ ಮೇಲಿದ್ದ ಪುಟ್ಟ ಬಾಲಕಿ ಸಿಕ್ಕಾಪಟ್ಟೆ ಬಿಸ್ಕೆಟ್ನಷ್ಟೇ ಫೇಮಸ್ ಆಗಿದ್ದರು. parle g ಬಿಸ್ಕೆಟ್ ಮೇಲಿದ್ದ ಆ ಪುಟ್ಟ ಬಾಲಕಿಗೆ ಅಭಿಮಾನಿಗಳೂ ಇದ್ದಾರೆ. ಹಲವು ವರ್ಷಗಳ ಕಾಲ parle g ಕಂಪನಿ ಇದೇ ಪುಟ್ಟ ಬಾಲಕಿಯ ಫೋಟೋವನ್ನು ಇಟ್ಟುಕೊಂಡು ಬಿಸ್ಕೆಟನ್ನು ಮಾರಾಟ ಮಾಡುತ್ತಿತ್ತು. ಕಳೆದ ಕೆಲವು ವರ್ಷಗಳಿಂದ ಈ ಬಿಸ್ಕೆಟ್ ಮೇಲಿರುವ ಪುಟ್ಟ ಬಾಲಕಿ ಫೋಟೋ sudhamurthy ಅವರದ್ದೇ ಎಂದು ಹೇಳಲಾಗುತ್ತಿತ್ತು. ಅಸಲಿಗೆ ಆ ಫೋಟೋ sudhamurthy ಅವರದ್ದ? ಈ ಕಂಪನಿಯ ಮಾರ್ಕೆಟಿಂಗ್ ಹೆಡ್ ಇತ್ತೀಚೆಗೆ ನೀಡಿರುವ ಸಂದರ್ಶನದಲ್ಲಿ ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ಒಂದಿಷ್ಟು ದಿನ parle g ಬಿಸ್ಕೆಟ್ ಮೇಲಿರುವ ಮಗುವಿನ ಫೋಟೋ infosis ಮುಖ್ಯಸ್ಥ ನಾರಾಯಣಮೂರ್ತಿ ಅವರ ಪತ್ನಿ sudhamurthy ಅವರದ್ದೇ ಎಂದು ಸುದ್ದಿಯಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಈ ವಿಷಯಕ್ಕೆ ಸಿಕ್ಕಾಪಟ್ಟೆ ಧೂಳೆಬ್ಬಿಸಿತ್ತು. ಈ ಬಗ್ಗೆ ಆ ಕಂಪನಿಯ ಮುಖ್ಯಸ್ಥ ನೀಡಿರುವ ಸಂದರ್ಶನವೀಗ viral ಆಗುತ್ತಿದೆ. ಅಸಲಿಗೆ parle g ಬಿಸ್ಕೆಟ್ ಮೇಲಿರುವ ಬಾಲಕಿಯ ಫೋಟೋ sudhamurthy ಯವರ ಬಾಲ್ಯದ ಫೋಟೋ ಅಲ್ಲ. ಈಗಾಗಲೇ ಆ ಬಗ್ಗೆ ಸಾಕಷ್ಟು ವರದಿಗಳು ಆಗಿವೆ. ಆದರೂ ಕೆಲವು ಮಂದಿ ಇನ್ನೂ ಒಪ್ಪುವುದಕ್ಕೆ ರೆಡಿಯಿಲ್ಲ. ಸದ್ಯ ಇನ್ಸ್ಟಾಗ್ರಾಮ್ನಲ್ಲಿ ಈ ಕಂಪನಿಯ ಮಾರ್ಕೆಟಿಂಗ್ ಹೆಡ್ ಕೃಷ್ಣರಾವ್ ಬುದ್ಧ ನೀಡಿರುವ ಸಂದರ್ಶನ ಎಲ್ಲ ಕಡೆ ಸದ್ದು ಮಾಡುತ್ತಿದೆ. parle g ಬಿಸ್ಕೆಟ್ ಪ್ಯಾಕ್ ಮೇಲಿರುವ ಮಗುವಿನ ಫೋಟೋ ಜನಪ್ರಿಯ ಲೇಖಕಿ, infosis ಸಂಸ್ಥೆಯ ಸಂಸ್ಥಾಪಕಿ sudhamurthy ಯವರ ಬಾಲ್ಯದ ಫೋಟೋ ಅಲ್ಲ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಿಸ್ಕೆಟ್ ಪ್ಯಾಕ್ನ ಮೇಲಿರುವ ಮಗು ಈ ಜಗತ್ತಿನಲ್ಲೇ ಇಲ್ಲ ಎಂದು ಹೇಳಿದ್ದಾರೆ. ಅಂದರೆ parle g ಬಿಸ್ಕೆಟ್ ಪ್ಯಾಕ್ ಮಾರುಕಟ್ಟೆಗೆ ಬಿಡುವ ವೇಳೆ ಅವರ ಕಂಪನಿಯ ಗ್ರಾಫಿಕ್ ಡಿಸೈನರ್ ಕಲ್ಪನೆಯಲ್ಲಿ ಮೂಡಿಬಂದಿರುವ ಫೋಟೋ ಇದು. ಹೀಗಾಗಿ ಈ ಮಗು ರಿಯಲ್ ಲೈಫ್ನಲ್ಲಿ ಅಸ್ತಿತ್ವದಲ್ಲಿ ಇಲ್ಲ ಎಂದು ಹೇಳಿದ್ದಾರೆ.
parle G ಒಂದು ಕಾಲದಲ್ಲಿ ಅತಿ ಹೆಚ್ಚು ಮಾರಾಟವಾಗುತ್ತಿದ್ದ ಬಿಸ್ಕೆಟ್ ಆಗಿತ್ತು. 1982ರಲ್ಲಿ parle G ಮೊದಲ ಜಾಹೀರಾತು ರಿಲೀಸ್ ಮಾಡಿತ್ತು. ಆ ಜಾಹೀರಾತಿನಲ್ಲಿ ಅಂದಿನ ಸೂಪರ್ ಹೀರೋ ಶಕ್ತಿಮಾನ್ ನಟಿಸಿದ್ದರು. ಇಂದಿಗೂ parle G ಮಾರುಕಟ್ಟೆಯಲ್ಲಿ ಉತ್ತಮ ಬಿಸ್ನೆಸ್ ಮಾಡುತ್ತಿದೆ. ಭಾರತದಲ್ಲಷ್ಟೇ ಅಲ್ಲ, ಅಮೆರಿಕದಲ್ಲಿರುವ ಭಾರತೀಯರು ಹೆಚ್ಚು ಇಷ್ಟಪಟ್ಟು ಈ ಬಿಸ್ಕೆಟನ್ನು ಸೇವಿಸುತ್ತಾರೆ. ಸ್ನೇಹಿತರೆ, ಈ video ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಹಾಗೆ ಒಂದು like ಕೊಡುವುದನ್ನು ಮರೆಯದಿರಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.